ಯಡಿಯೂರ ಪುರಾಧೀಶಂ ಕಾಮಿತಾರ್ಥ ಪ್ರದಾಯಿನಂ ನಿರ್ವಿಕಲ್ಪ ಸಮಾಧಿಸ್ಥಂ ಸಿದ್ಧಲಿಂಗೇಶ್ವರ ಭಜಾಮ್ಯಹಂ. ಗೋಸಲ ಚನ್ನಬಸವೇಶ್ವರ ಸ್ವಾಮಿನಃ ಸನ್ನಿಧಾನಂ ಗುಬ್ಬಿ ನಿವಾಸಂ ಶಿವಯೋಗ ಸಮಾಧಿಸ್ಥಂ ಚನ್ನಬಸವೇಶ್ವರಂ ಭಜಾಮ್ಯಹಂ. ನಮ್ಮ ಅನಾದಿ ಸನಾತನಿಯ ನಿರಂಜನ ಪರಂಪರೆಯಲ್ಲಿ ಬಂದಿರತಕ್ಕಂಥ ಓಂಕಾರ ಪೀಠದ ಪರಂಪರೆಯಲ್ಲಿ ಗೋಸಲ ಚನ್ನಬಸವೇಶ್ವರರು ಸುಮಾರು 15ನೇ ಶತಮಾನದಲ್ಲಿ ಅವತರಿಸಿರ್ತಕ್ಕಂಥ ಮಹಾನುಭಾವರು. ಅವರ ಮೂಲ ಪೀಠ ಹರದನಲ್ಲಿ ಗೋಸಲ ಸಿದ್ದೇಶ್ವರರು. ಆ ಗೋಸಲ ಸಿದ್ದೇಶ್ವರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಗುಬ್ಬಿ ಚನ್ನಬಸವೇಶ್ವರರು ಗುಬ್ಬಿಯಲ್ಲಿ ನೆಲೆಸಿ ಗುಬ್ಬಿಯಲ್ಲಿ ಮಹಾ ಕ್ಷೇತ್ರಾಧಿಪತಿಗಳಾಗಿ ಬಹಳ ಪ್ರಬುದ್ಧವಾಗಿ ನಾಡಿಗೆ ದೊಡ್ಡ ಸಾಕ್ಷಾತ್ ಜ್ಯೋತಿರ್ಲಿಂಗ ಸ್ವರೂಪವಾಗಿ ಬಂದಿರತಕ್ಕಂಥ ಚನ್ನಬಸವ ಮಹಾಸ್ವಾಮಿಗಳು. ಈ ಚನ್ನಬಸವೇಶ್ವರ ಸ್ವಾಮಿಗಳ ಪ್ರಭಾವವನ್ನು, ಚನ್ನಬಸವ ಶಿವಯೋಗಿಯ ಕೀರ್ತಿಯನ್ನು ಹೆಚ್ಚು ಜಗತ್ತಿಗೆ ಪ್ರಚಾರ ಮಾಡಿರ್ತಕ್ಕಂಥ ಅದ್ಭುತವಾದ ಪವಾಡ ಪುರುಷರು ಅಟವಿ ಮಹಾಶಿವಯೋಗಿಗಳು. ಈ ಅಟವಿ ಶಿವಯೋಗಿಗಳು ಚನ್ನಬಸವೇಶ್ವರ ರಥವನ್ನು ಪ್ರಾರಂಭ ಮಾಡಿ, ಚನ್ನಬಸವೇಶ್ವರರ ಬೆಳ್ಳಿ ಪಲ್ಲಕ್ಕಿಯನ್ನು ಮಾಡಿ, ಈ ಬೆಳ್ಳಿ ರುದ್ರಾಕ್ಷಿ ಮಂಟಪದೊಂದಿಗೆ ಇದು ಒಂದು ವಿಶೇಷವಾಗಿ ಯಾವಾಗಿನಿಂದ ಅಡವಿ ಸ್ವಾಮಿಗಳು ಈ ಗುಬ್ಬಿಯಲ್ಲಿ ಚನ್ನಬಸವೇಶ್ವರ ರಥವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಪ್ರಾರಂಭೋತ್ಸವ ಇದು. ಸುಮಾರು 500-600 ವರ್ಷಗಳ ಇತಿಹಾಸ ಇದಕ್ಕೆ. ಆದರೆ ಅಡವಿ ಸ್ವಾಮಿಗಳೇ ಬಂದು ಇಲ್ಲಿ ಸುಮಾರು 200 ವರ್ಷದಿಂದ ಇಲ್ಲಿ ಬಂದಾಗ ಅಡವಿ ಸ್ವಾಮಿ ಈ ಕ್ಷೇತ್ರವನ್ನು ಪ್ರಚಾರ ಮಾಡ್ತಾರೆ. ಮೊದಲು ಎಲೆ ಮರೆಕಾಯಂತೆ ಬೂದಿ ಮುಚ್ಚಿದ ಕೆಂಡದಂತೆ ಗೋಸಲ ಸಿದ್ದೇಶ್ವರರು ಇಲ್ಲಿ ಗುಬ್ಬಿಯಲ್ಲಿ ನೆಲೆಸಿದ್ರು. ಅವರ ಗುರುಗಳು ಅನ್ನಬಸವೇಶ್ವರರು ಇಲ್ಲೇ ನೆಲೆಸಿರ್ತಾರೆ. ಇಬ್ಬರ ಸಮಾಧಿ ಕೂಡ ಇಲ್ಲಿ ಚನ್ನಬಸವೇಶ್ವರ, ಅನ್ನಬಸವೇಶ್ವರ ಅವ್ರ ಗುರುಗಳು, ಚನ್ನಬಸವೇಶ್ವರ ಗುರುಗಳು ಅನ್ನಬಸವೇಶ್ವರರು, ಚನ್ನಬಸವೇಶ್ವರರು ಯಡಿಯೂರು ಸಿದ್ಧಲಿಂಗೇಶ್ವರ ಗುರುಗಳು. ಈ ಪರಂಪರೆ ಬರ್ತೈತಿ. ಆದರೆ ಈ ಕ್ಷೇತ್ರದ ಬೆಳವಣಿಗೆ ಆಗಿದ್ದು 1860-65ನೇ ಇಸ್ವಿಯಿಂದ ಈಚೆ, 1860-65 ಈಚೆ ಅಟವಿ ಮಹಾಶಿವಗಳಿಗೂ ಗುಬ್ಬಿ ಒಂದು ಆ ಸಿದ್ಧ ಚನ್ನಬಸವ ಶಿವಯೋಗಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಆ ಕ್ಷೇತ್ರದ ಸಂಪೂರ್ಣ ಬೆಳವಣಿಗೆಯ ಭಾರವನ್ನು ಹೊತ್ತು ಜಾತ್ರೆಯನ್ನು ಮಾಡಿ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಮಾಡಿ ಅಲ್ಲಿ ಜನರಿಗೆಲ್ಲ ಸುಮಾರು ವಾರದಿಂದ ನಿನ್ನೆಯಿಂದ ಪ್ರಾರಂಭಗೊಂಡ ಜಾತ್ರೆ ನಾಳೆ ಹುಣ್ಣಿಮೆಗೆ ಬೆಳ್ಳಿ ಪಲ್ಲಕ್ಕಿಗೆ ಮುಕ್ತಾಯಗೊಳ್ತೈತೆ. ಅದು 27ನೇ ತಾರೀಕಿಗೆ. ಅವಂದು ದಿನಾಲೂ ಭಕ್ತಾದಿಗಳು ಒಬ್ಬೊಬ್ಬರು ಒಬ್ಬೊಬ್ಬರು ವಾಹನಗಳನ್ನು ಮಾಡಿಸ್ತಾರೆ. 10 ದಿವಸಗಳ ಕಾಲ ಇಲ್ಲಿ ವಾಹನ ನಡೀತದೆ. ಆದರೆ ಇವತ್ತು ಯಾಕೆ ಅಡವಿ ಮಹಾಸ್ವಾಮಿಗಳು ಈ ಕ್ಷೇತ್ರಕ್ಕೆ, ಗುಬ್ಬಿ ಕ್ಷೇತ್ರಕ್ಕೆ ಚನ್ನಬಸವ ಸ್ವಾಮಿಗಳ ಪ್ರೇರಣಾ ಇದು. ಅಡವಿ ಸ್ವಾಮಿಗಳ ಪ್ರಭಾವದಿಂದ ನಾನು ತೊರೆಮಠದಲ್ಲಿ ಹೋಗಿ ಶಿವಪೂಜೆ ಮಾಡ್ಕೋಬೇಕಂತೆ. ಇವತ್ತು ಚನ್ನಬಸಪ್ಪನವರು, ಚನ್ನಬಸವ ಮಹಾಶಿವಗಳು ಪಲ್ಲಕ್ಕಿಯೊಂದಿಗೆ ಈ ಮಠಕ್ಕೆ ಬಂದಾರೆ. ಈಗ ಪಲ್ಲಕ್ಕಿಯೊಂದಿಗೆ ಬಂದು ಪುರೋಹಿತರ ಸಮ್ಮುಖದಲ್ಲಿ ಆ ಚನ್ನಬಸವೇಶ್ವರ ಸ್ವಾಮಿ ಪೂಜೆ ಆಯ್ತು. ಈಗ ಮಹಾರುದ್ರಾಭಿಷೇಕ ಆಯಿತು, ಅಷ್ಟೋತ್ತರ ಪೂಜೆ ಆಯಿತು, ಕೊನೆಗೆ ತೀರ್ಥ ಪ್ರಸಾದ ಇಲ್ಲಿ ಅಲ್ಲಿ ಬಂದಿರತಕ್ಕಂಥ ಪುರೋಹಿತರು ಗಣಾರಾಧನೆ ಪುರೋಹಿತರು ನಡೀತಾ ಇದೆ. ಅಂದಮೇಲೆ ಚನ್ನಬಸವ ಸ್ವಾಮಿ ಸಹಿತ ತೇರಾದ ಮೇಲೆ ತೊರೆಮಠದಲ್ಲಿ ಪೂಜೆ ಮಾಡ್ಕೊಂಡು ಪ್ರಸಾದ ತಗೊಂಡು ಸಾಯಂಕಾಲ ಮತ್ತೆ ಪಲ್ಲಕ್ಕಿಯಿಂದ ಮಠಕ್ಕೆ ಬಿಜಂಗಿಸ್ತಾರೆ. ಅಂದರೆ ಎಷ್ಟು ವೈಶಿಷ್ಟ್ಯತೆ ಇದೆ ಅಂದರೆ, ಅಟವಿ ಮಹಾಸ್ವಾಮಿ ಬೆಳೆಸಿರ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ತೊರೆಮಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಅಟವಿ ಶಿವನ ಒಂದು ಕ್ಷೇತ್ರದಲ್ಲಿ ನಾನು ಒಂದು ದಿವಸ ಇದ್ದು ಅಲ್ಲಿ ಪೂಜೆ ಮಾಡಿ ಅಲ್ಲಿ ಪರಿಸರದಲ್ಲಿ ನಾನು ಒಂದು ತಪಸ್ಸು ಮಾಡಿ ಹೋಗಬೇಕು ಅಂತಕ್ಕಂಥ ಭಾವನೆಯಿಂದ ಅವತ್ತಿನಿಂದ ಇವತ್ತಿನವರೆಗೆ ಹಿಡಿದು ಚನ್ನಬಸವ ಮಹಾಶಿವಗಳು ರಥೋತ್ಸವ ಆದ ಮಾರನೇ ದಿವಸ ಪಲ್ಲಕ್ಕಿಯೊಂದಿಗೆ ತೊರೆಮಠಕ್ಕೆ ದಯಮಾಡಿಸ್ತಾರೆ. ತೊರೆಮಠಕ್ಕೆ ಬಂದು ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿವರೆಗೆ ಮಹಾರುದ್ರಾಭಿಷೇಕ ಅಷ್ಟೋತ್ತರ ಪೂಜೆಯಾಗಿ ಈಗ ಅಲ್ಲಿ ಪುರೋಹಿತರ ಗಣಾರಾಧನೆ ನಡೀತದೆ. ಹೊರಗಡೆ ಇವತ್ತಿನ ದಿವಸ ಸಂಜೆವರೆಗೂ ಕೂಡ ಬಂದಿರತಕ್ಕಂಥ ಭಕ್ತಾದಿಗಳು ಈ ತೊರೆಮಠದ ಸಾನ್ನಿಧ್ಯದಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಅಂದರೆ ಎಷ್ಟು ಅನ್ಯೋನ್ಯವಾದ ಸಂಬಂಧ ಇತ್ತು. ಅಟವಿ ಸ್ವಾಮಿಗಳು ಸಹಿತ ಚನ್ನಬಸವ ಜೊತೆ ಮಾತಾಡ್ತಿದ್ರು. ಅವರು ಅಂಥ ತಪಸ್ವಿಗಳಿದ್ದರು. ಯಾಕಂದರೆ ಚನ್ನಬಸವ ಮಹಾಸ್ವಾಮಿಗಳಿಗೆ ಅಟವಿ ಸ್ವಾಮಿಗಳು 770 ವರ್ಷ ಬದುಕಿದ ಮಹಾನುಭಾವರು. ಇವರು 16ನೇ ಶತಮಾನದಲ್ಲಿರ್ತಕ್ಕಂಥ ಚನ್ನಬಸವೇಶ್ವರರು. ಆ ಚನ್ನಬಸವೇಶ್ವರರು ಅಟವಿ ಸ್ವಾಮಿಗಳು ಅಂತರ್ಮುಖಿಯಾಗಿ ಒಬ್ಬರಿಗೊಬ್ಬರು ಮಾತು ಚರ್ಚಾ ವಿಚಾರ ನಡೀತಾ ಇತ್ತು. ಅವರ ಇಚ್ಛಾನುಸಾರವಾಗಿಯೇ ಈ ಅಟವಿ ಸ್ವಾಮಿಗಳು ಈ ತೊರೆಮಠವನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣ ಆಯಿತು. ಹೀಗಾಗಿ ತೊರೆಮಠದಲ್ಲಿ ನಾನು ಶಿವಪೂಜೆ ಮಾಡ್ಕೋಬೇಕನ್ನೋ ಭಾವನೆ ಬಂದಾಗ ರಥೋತ್ಸವದ ಮರುದಿವಸ ಇವತ್ತು ಇಲ್ಲಿ ಗೋಸಲ ಚನ್ನಬಸವೇಶ್ವರ ಪೂಜೆ ಈ ಮಠದಲ್ಲಿ ಇವತ್ತು ನಡೀತಿ. ಬೆಳಗ್ಗೆ 11 ಗಂಟೆಯಿಂದ ಪ್ರಾರಂಭಗೊಂಡು ಈಗೆಲ್ಲ ಪುರೋಹಿತರು ಶಾಸ್ತ್ರೋಕ್ತವಾಗಿ ಮಹಾರುದ್ರಾಭಿಷೇಕ ಸಂಗೀತ ಸಾಹಿತ್ಯದೊಂದಿಗೆ ಮಹಾಪೂಜೆ ನಡೀತು, ಮಹಾಮಂಗಳಾರತಿಯೂ ನಡೀತು. ಸಂಜೆವರೆಗೆ ಇಲ್ಲಿ ಪಲ್ಲಕ್ಕಿ ಇಲ್ಲಿ ಆನಂದವಾಗಿ ಸ್ವಾಮಿ ಇಲ್ಲೇ ವಿಶ್ರಾಂತಿ ತಗೊಂತಾನೆ. ಚನ್ನಬಸವ ಮಹಾಸ್ವಾಮಿ ಈಗ ಸಟ್ಟನೆ ಪೂಜೆ ಮುಗೀತಲ್ಲ, ಪ್ರಸಾದ ಆಯಿತು, ಮಧ್ಯಾಹ್ನದವರೆಗೆ ಇಲ್ಲೇ ವಿಶ್ರಾಂತಿ ರೆಸ್ಟ್ ತಗೊಂಡು ಸಾಯಂಕಾಲ 7-8 ಗಂಟೆ ಮೇಲೆ ಇಲ್ಲಿಂದ ಪಲ್ಲಕ್ಕಿಯೊಂದಿಗೆ ಆ ಚನ್ನಬಸವೇಶ್ವರ ಗದ್ದಿಗೆಯಲ್ಲಿ ಹೋಗಿ ಅಲ್ಲಿ ವಿರಾಜಮಾನರಾಗ್ತಾರೆ. ಅಲ್ಲಿ ಮತ್ತೆ ಉತ್ಸವಗಳು ನಡೀತವೆ. ಹೀಗೆ ಜಂಗಮನ ಒಂದು ಪರಂಪರೆಯಲ್ಲಿ ಇಲ್ಲಿ ಮಾತನಾಡುವ ದೇವರು ನಡೆದಾಡುವ ದೇವಾಲಯದಂತಿದ್ದವ್ರಿಗೆ ಯಾರು ಮನುಷ್ಯರ ನಿರ್ಮಿತವಾದ ಗುಡಿ ಅಲ್ಲಿದು. ಚನ್ನಬಸವೇಶ್ವರ ಕ್ಷೇತ್ರ ಆಗಲಿ, ಅಟವಿ ಸ್ವಾಮಿ ಕ್ಷೇತ್ರವಾಗಲಿ, ಯಾರೋ ಕಟ್ಟಿದ ಗುಡಿ, ಯಾರೋ ಸ್ಥಾಪನೆ ಮಾಡಿದ ದೇವಾಲಯ ಅಲ್ಲ ಇದು. ಇದು ದೇವಾಲಯ ಅಲ್ಲ, ಇದು ಜಂಗಮ ಕ್ಷೇತ್ರ, ಇದು ಜ್ಯೋತಿರ್ಲಿಂಗ ಅಂತ ಕರಿತೀವಿ. ಯಾಕಂದರೆ ಜೀವಂತವಾಗಿ ಮನುಷ್ಯ ರೂಪದಲ್ಲಿ ಜಗತ್ತನ್ನು ಸಂಚಾರ ಮಾಡಿರ್ತಕ್ಕಂಥ ಮಹಾನುಭಾವರು. ಹೀಗಿರೋದ್ರಿಂದ ಇದೊಂದು ವೈಶಿಷ್ಟ್ಯತೆ. ಈ ಕಟ್ಟಿದ ಗುಡಿ ಇಟ್ಟ ದೇವರು ಪೂಜೆ ಮಾಡ್ತಕ್ಕಂಥ ನಾವು ಶೈವ ಸಂಪ್ರದಾಯದ ದೇವಾಲಯಗಳನ್ನು ಕರಿತೀವಿ. ಇದು ಚನ್ನಬಸವೇಶ್ವರ ಗುಡಿ ಆಗಲಿ, ಅದು ಗುಡಿ ಅಲ್ಲ, ಅದು ಜಂಗಮನ ದಿವ್ಯ ಕ್ಷೇತ್ರ. ಅದು ಜಂಗಮನ ಕ್ಷೇತ್ರ ಹೊರತು ಅಲ್ಲಿ ದೇವಾಲಯ ಅಂತ ಮನಸ್ಸು ಆಗೋದಿಲ್ಲ. ಈಗ ನಾವೆಲ್ಲರೂ ಕೂಡ ಅದು ರೂಢಿಯಲ್ಲಿ ದೇವಾಲಯ ಅಂತ ಕರಿತಾ ಇದ್ದೇವೆ, ಅದು ನಮ್ಮ ಭಾವನೆ ಅದು. ಆದರೆ ಆ ಚನ್ನಬಸವೇಶ್ವರರು ಜೀವಂತವಾಗಿ ಈ ನಾಡನ್ನು ಉದ್ಧಾರ ಮಾಡಿರ್ತಕ್ಕಂಥ ಮಹಾನುಭಾವರು, ಅದನ್ನು ಪ್ರಚಲಿತವಾಗಿ ಈ ನಾಡಿಗೆ ಪ್ರಚಾರ ಮಾಡಿರ್ತಕ್ಕಂಥ ಶಕ್ತಿ ಅಟವಿ ಮಹಾಸ್ವಾಮಿಗಳವರು ಆ ಪ್ರವಾಡವನ್ನು ಮಾಡಿದ್ದಕ್ಕಾಗಿ ಇವತ್ತು ಅಟವಿ ಸ್ವಾಮಿ ಮಠಕ್ಕೆ ತೊರೆಮಠಕ್ಕೆ ಚನ್ನಬಸವ ಸ್ವಾಮಿ ಬೆಳಗ್ಗೆ ದಯಮಾಡಿಸಿ ಇಲ್ಲಿ ಶಿವಪೂಜೆ ಮಾಡಿಕೊಂಡ್ರು. ಈಗ ಎಡೆ ಮಾಡಿ ಪ್ರಸಾದ ಮಾಡ್ಕೊತಾರೆ, ಮಧ್ಯಾಹ್ನದವರೆಗೆ ರೆಸ್ಟ್ ತೊಗೊತಾರೆ. ಮಧ್ಯಾಹ್ನ ರೆಸ್ಟ್ ತಗೊಂಡು ಮತ್ತೆ ಸಂಜೆ 7:30 8 ಗಂಟೆಗೆ ಮಠಕ್ಕೆ ಪೂಜೆ ಇರ್ತದೆ. ಹೀಗಾಗಿ ಇದು ಒಂದು ಜಂಗಮ ಕ್ಷೇತ್ರದ ಪರಿಸರ ಭಾಳ ವೈಶಿಷ್ಟ್ಯಪೂರ್ಣದಿಂದ ತೊರೆಮಠದ ಪೂಜ್ಯರು ಲಿಂಗೈಕ್ಯರಾದ ಪ್ರಯುಕ್ತ ಅವರೇ ತೊರೆಮಠದ ರಾಜಶೇಖರ ಸ್ವಾಮಿ ಇಲ್ಲಿವರೆಗೆ ನಡೆಸ್ಕೊಂತ ಬರ್ತಾಯಿದ್ರು. ಅವರು ಭೂಮಿಯ ಗುಣಧರ್ಮ ಅಲ್ಲಿ ಆಯುಷ್ಯ ಮುಗಿದೋಗಿದೆ. ಅವ್ರು ಲಿಂಗೈಕ್ಯರಾದ ಮೇಲೆ ತೊಟ್ಲಿಕೆರೆ ತೊರೆಮಠದ ಪರಂಪರೆ ಇರತಕ್ಕಂಥ ಚಿಕ್ಕ ತೊಟ್ಲಿಕೆರೆ ಅಡವಿ ಸ್ವಾಮಿ ಗದ್ದಿಗೆ ಅಲ್ಲಿ ಕಾಲವಾಗಿ ಅಲ್ಲಿ ಸಮಾಧಿಯಾಗಿದೆ, ಅಲ್ಲೇ ಸಮಾಧಿಯಾಗಿದೆ. ಹೀಗಾಗಿ ಅದಕ್ಕೆ ಅಡವಿ ಸ್ವಾಮಿ ಮಠ ಅಂತ ಕರೀತಾರೆ, ಇದು ತೊರೆಮಠ ಅಂತ ಕರೀತಾರೆ. ಸಿದ್ಧಗಂಗೆಯಲ್ಲಿ ದಾಸೋಹ ವಲಯವನ್ನು ಹೊತ್ತಿಸಿ ದಾಸೋಹ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಈ ಮೈಸೂರು ಪ್ರಾಂತಕ್ಕೆ ಬಂದ ಮೇಲೆ ತುಮಕೂರು ಸಿದ್ಧಗಂಗೆಯಲ್ಲಿ ದಾಸೋಹ ನಿಲಯವನ್ನು ಸ್ಥಾಪನೆ ಮಾಡಿ ಉದ್ದಾನ ಸ್ವಾಮಿ ಕೊಡ್ತಾರೆ. ಇಲ್ಲಿ ಚಿಕ್ಕ ಅಡವಿ ಸ್ವಾಮಿ ಸ್ಥಾಪನೆ ಮಾಡಿ ಈ ಮಠವನ್ನು ಚಿಕ್ಕ ಅಡವಿ ಸ್ವಾಮಿ ಮಾಡ್ತಾರೆ. ತೊಟ್ಲಿಕೆರೆ ಮಠಕ್ಕೆ ಅಟವಿ ಸಿದ್ಧಲಿಂಗ ಸ್ವಾಮಿ ಅಂತ ಕಂಡು ಗುಬ್ಬಿ ಮುರುಡಪ್ಪನವ್ರ ಮಗ, ಗುಬ್ಬಿ ಮುರುಡಪ್ಪನವ್ರ ಮಕ್ಕಳಾಗಿರಲಿಲ್ಲ, ಆಶೀರ್ವಾದದಿಂದ ಮಕ್ಕಳಾಗ್ತವೆ. ಅವಾಗ ಚಿಕ್ಕ ವಯಸ್ಸಿನಾಗೆ ಮಠಕ್ಕೆ ತಗೊಂಡು ಅಲ್ಲಿ ಎರಡು ಫೋಟೋ ಅದ್ರ ಮೇಲ್ಗಡೆ, ಆ ಕಡೆ ಸಿದ್ಧಲಿಂಗ ಸ್ವಾಮಿ, ಈ ಕಡೆ ಚಿಕ್ಕ ಅಡವಿ ಸ್ವಾಮಿಗಳು. ಅಡವಿ ಸ್ವಾಮಿ ಇದ್ದಾಗನೇ ಎರಡು ಮಠಕ್ಕೆ ಎಲ್ಲ ಮೂರು ಮಠಕ್ಕೆ ಮಾಡಿ ಲಿಂಗೈಕ್ಯರಾಗಿ ಈ ಪರಂಪರೆಯನ್ನು ಮುಂದುವರಿಸ್ತಾ ಹೋಗ್ತಕ್ಕಂಥ ವ್ಯವಸ್ಥೆ ಪೂಜ್ಯ ಅಟವಿ ಸ್ವಾಮಿಗಳು ಹಾಕಿಕೊಟ್ಟಿದ್ದಾರೆ. ಅವತ್ತಿನಿಂದ ಇವತ್ತಿನ ನಮ್ಮ ಭಕ್ತಾದಿಗಳು ಈ ಗುಬ್ಬಿ ತಾಲೂಕಿನಿರ್ತಕ್ಕಂಥ ಎಲ್ಲ ಅಭಿಮಾನಿ ಭಕ್ತರು ಇವತ್ತು ಸಂಜೆವರೆಗೆ 4-5 ಸಾವಿರ ಜನ ಊಟ ಮಾಡಿ, ಆ ಊಟವನ್ನು ಮಾಡಿ ಪ್ರಸಾದ ತಗೊಂಡು ಚನ್ನಬಸವೇಶ್ವರ ಅಟವಿ ಸ್ವಾಮಿ ಆಶೀರ್ವಾದ ತಗೊಂಡು ಪುನೀತರಾಗ್ತಾರೆ. ಎಲ್ಲ ಭಕ್ತರಿಗೂ ಕೂಡ ಅಟವಿ ಸ್ವಾಮಿಗಳಾಗಲಿ ಚನ್ನಬಸವ ಮಹಾಸ್ವಾಮಿಗಳಾಗಲಿ ನಿರಂತರವಾಗಿ ಆ ಸ್ವಾಮಿಗೆ ಭಕ್ತರಿಗೆ ಆಶೀರ್ವಾದ ಮಾಡಲಿ, ಭಕ್ತೋದ್ಧಾರ ಮಾಡಲಿ, ಭಕ್ತರು ಸದಾ ಚಿರಂಜೀವಿಗಳಾಗಲಿ, ಅವರಿಗೆ ಆಯುರ ಆರೋಗ್ಯ ಸಖ ಸಮ ಕೊಡಲಿ ಅಂತ ಹಾರೈಸಿ. ಇನ್ನೊಂದು ಹೆಮ್ಮೆ ಅಂತಂದರೆ ನಮ್ಮ ಈ ಆನ್ಲೈನ್ ಟಿವಿಯವರು ಬರೀ ಟಿವಿಯಾಗೂ ಬರಲ್ಲ ಅವರು, ಇಡೀ ಫೇಸ್ಬುಕ್ಕು ಮತ್ತು ಈ ಮೊಬೈಲ್ ಫೋನ್ಗಳಲ್ಲಿ ಇಡೀ ಪ್ರಪಂಚವೆಲ್ಲ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಕೈಗೊಂಡಿದ್ದಾರೆ. ಅದು ಒಂದು ವರ್ಷ ಆನ್ಲೈನ್ 24/7 ಅಂತೇಳಿ ಇಡೀ ಪ್ರಪಂಚಕ್ಕೆ ಈ ಕ್ಷೇತ್ರದ ಬೆಳವಣಿಗೆಯಾಗಿ ನೋಡಿ ಅಲ್ಲಿಂದ ಬಂದಿದ್ದಾರೆ ತುಮಕೂರಿಂದ.
8 ವಿಶೇಷ.
ಆ 8 ವರ್ಷದಿಂದ ಅವರು ಆನ್ಲೈನ್ ಮಾಡಿ ಪುಣ್ಯಕ್ಷೇತ್ರಗಳ ಬಗ್ಗೆ ಎಲ್ಲ ಕಡೆ ಒಳ್ಳೆಯದಾಗಲಿ, ಜನರಿಗೆ ಸದ್ಭಾವನೆ ಬರಲಿ, ನೀತಿಗೆ ಶಕ್ತಿ ಬರಲಿ, ಅವರಿಗೆ ಒಳ್ಳೆಯ ಶಕ್ತಿ ತುಂಬಲಿ ಅಂತೇಳಿ ಒಂದು ಪ್ರಚಾರ ಕೇಂದ್ರನ. ಯಾಕಂದರೆ ಯಾರು ಬೆಳಗ್ಗೆ ಎದ್ದು ಕೂಡ ಟಿವಿ ನೋಡಲ್ಲ, ಮೊಬೈಲನ್ನು ದೇವ್ರ ಪೂಜೆನೂ ಮಾಡಲ್ಲ, ಟಿವಿನೇ ನೋಡ್ತಿರ್ತಾರೆ, ಮೊಬೈಲ್ ಫೋನ್ ನೋಡ್ತಾರೆ. ಎದ್ದು ಕೂಡ ನಿದ್ದೆಗಣಗ ಇನ್ನೂ ನಿದ್ದೆ ಯಾರು ಇರೋದಿಲ್ಲ, ಮೊಬೈಲ್ ಫೋನ್ ಕೇಳ್ಕೊಂಡಿರ್ತಾರೆ, ದೇವ್ರ ಕೈ ಹಿಡಿದಿಲ್ಲ. ಹಾಗಾಗಿ ಆನ್ಲೈನ್ ಮುಖೇನವಾಗಿ ಮೊಬೈಲ್ನಲ್ಲಿ ಈ ಕ್ಷೇತ್ರದ ಪ್ರಚಾರ ಆಗಲಿ ಅಂದರೆ ಇವು ನೋಡಿ ಈಗ ಇಡೀ ಪ್ರಪಂಚ ತುಂಬ ಹೋಗಿಬಿಡ್ತೈತಿ ಈಗ. ಅದಕ್ಕೆ ಇದು ಆನ್ಲೈನ್ ದೇವರೊಂದು ಗುರಿ. ಅವರಿಗೆ ಕೂಡ ಆ ಅಟವಿ ಸ್ವಾಮಿ ಚನ್ನಬಸವ ಶಿವಯೋಗಿ ಅಡವಿ ಸಿದ್ಧಲಿಂಗೇಶ ಇನ್ನೂ ಹೆಚ್ಚಿನ ಶಕ್ತಿ ಪವರ್ ಕೊಡಲಿ ಅಂತ ಹಾರೈಸಿ ಅವರಿಗೆ ಕೂಡ ಶುಭಾಶಯ ತಿಳಿಸ್ತಾ ಎರಡು ಒಳ್ಳೆಯ ಮಾತನ್ನು ಹೇಳ್ತೀವಿ. ಅವರಿಗೆ ಶುಭವಾಗಲಿ, ಶುಭವಾಗಲಿ.